ನಮಸ್ಕಾರ ಎಲ್ರಿಗೂ. Bigg Boss Kannada season ಹತ್ತರ ಹನ್ನೊಂದನೇ ವಾರದ ಎಲಿಮಿನೇಷನ್ಗಾಗಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಮತ್ತು ಈ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ. ಬನ್ನಿ, ಜಾಸ್ತಿ ಲೇಟ್ ಮಾಡದೆ let's start the video. ಮೊದಲಿಗೆ ಬಿಗ್ ಬಾಸ್ನ ಹನ್ನೊಂದನೇ ವಾರದ ನಾಮಿನೇಷನ್ ಪ್ರಕ್ರಿಯೆಗೆ ಬಂದರೆ ಒಂದು ಚೌಕಾಕಾರದ ಮರದ ಬಾಕ್ಸನ್ನು ಇಟ್ಟಿರ್ತಾರೆ. ಅದರ ಒಳಗಡೆ ಒಂದೊಂದು ಸ್ಪರ್ಧಿಗಳು ಬಂದು ಕೂತ್ಕೋಬೇಕು. ಉಳಿಯುವಂತ ಸ್ಪರ್ಧಿಗಳಿಗೆ ಎರಡು ಓಟ್ಗಳು ಇರ್ತವೆ. ಹಂಗಂದ್ರೆ ಒಬ್ಬೊಬ್ರು ಕುಂತಾಗ ಎರಡೆರಡು ಓಟ್ ಅಲ್ಲ, ಟೋಟಲ್ ಆಗಿನೇ ಎರಡು ಓಟ್ ಇರುತ್ತೆ. ಅವ್ರು ಯಾರಿಗೆ ಬೇಕಾದ್ರೂ ನಾಮಿನೇಟ್ ಮಾಡ್ಬೋದು. ಸೊ ಈ ರೀತಿಯಾಗಿ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಮೊದಲಿಗೆ ವರ್ತೂರ್ ಸಂತೋಷ್ ನಾಮಿನೇಟ್ ಆಗ್ತಾರೆ. ಇದಾದ ನಂತರ ಇದಾದ ನಂತರ ಅವಿನಾಶ್ ಅವರು ನಾಮಿನೇಟ್ ಆಗ್ತಾರೆ. ಆಮೇಲೆ ಪ್ರತಾಪ್ ಅವರು ಕೂಡ ನಾಮಿನೇಟ್ ಆಗ್ತಾರೆ. ಹಾಗೇನೆ ಸಂಗೀತ ಅವರನ್ನು ಕೂಡ ಈ ವಾರ ನಾಮಿನೇಟ್ ಮಾಡಲಾಗಿದ್ದು ಮತ್ತು ಈ ವಾರ ನಾವು ಕಾರ್ತಿಕ್ ಮಹೇಶ್ ಅವರು ಕೂಡ ನಾಮಿನೇಷನ್ ಲಿಸ್ಟ್ ನಲ್ಲಿ ಇದ್ದಾರೆ. ಇನ್ನು ಮೈಕಲ್ ಅಜಯ್ ಅವರನ್ನು ಕೂಡ ಕಾರ್ತಿಕ್ ಅವರು ನಾಮಿನೇಟ್ ಮಾಡಿದ್ದು, ಮೈಕಲ್ ಕೂಡ ಈ ವಾರದ ನಾಮಿನೇಷನ್ ಅಲ್ಲಿ ಇದ್ದಾರೆ. ಇನ್ನುಳಿದಂತೆ ಸಿರಿ, ತುಕಾಲಿ ಸಂತೋಷ್ ಇವರಿಬ್ಬರ ಹೆಸರು ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದೆ ಅಂತ ಮಾಹಿತಿ ಕೂಡ ಇದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಶೋರ್ ಆಗಿರೋದು ಅವಿನಾಶ್ ಅವ್ರದ್ದು, ಮೈಕಲ್ ಅವ್ರದ್ದು, ಕಾರ್ತಿಕ್ ಹೆಸರಿದೆ, ಸಂಗೀತ ಹೆಸರಿದೆ, ಹಾಗೇನೆ ಡ್ರೋನ್ ಪ್ರತಾಪ್ ಅವ್ರ ಹೆಸರು ಕೂಡ ಇದೆ. ಸಿರಿ ಹಾಗೂ ತುಕಾಲಿ ಸಂತೋಷ್ ಅವರ ಹೆಸರು ಕೂಡ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಒಟ್ಟಾರೆಯಾಗಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿರ್ತಾರೋ ತುಂಬಾನೇ ಕ್ರೂಷಿಯಲ್ ವಾರ ಆಗಿರುತ್ತೆ. ಅದರಲ್ಲೂ ಸಿರಿ ಮತ್ತು ಅವಿನಾಶ್ ಅವರಿಗೆ ಜೊತೆಗೆ ಮೈಕಲ್ ಅವರಿಗೆ ತುಂಬಾನೇ ಇಂಪಾರ್ಟೆಂಟ್ ವಾರ ಆಗಿರುತ್ತೆ. ಅವಿನಾಶ್ ಅವರು ಈಗ ಸಂಗೀತ ಅವ್ರ ಟೀಮ್ನಲ್ಲಿದ್ದಾರೆ. ಹಾಗೆಯೇ ವಿನಯ್ ಗೌಡ, ಕಾರ್ತಿಕ್ ಮಹೇಶ್ ಅವರು ಇರುವಂಥ ತಂಡದಲ್ಲಿ ವಿರುದ್ಧದ ತಂಡದಲ್ಲಿ ಆಡ್ತಿರೋದ್ರಿಂದ ಒಂದೊಳ್ಳೆ ಅವಕಾಶ ಅಂತ ತಮ್ಮನ್ನ ತಾವು ಪ್ರೂವ್ ಮಾಡ್ಕೋಕೆ ಒಂದೊಳ್ಳೆ ಅವಕಾಶನೇ ಆಗಿರ್ಬೋದು. ಫಿಸಿಕಲ್ ಟಾಸ್ಕ್ ಆಗಿರ್ಬೋದು, ಅವರ ವ್ಯಕ್ತಿತ್ವವನ್ನು ಪ್ರೂವ್ ಮಾಡ್ಕೋದಾಗಿರ್ಬೋದು. ಸೊ ಹೀಗಾಗಿ ಅವರು ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಅವ್ರ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಮತ್ತು ಟಾಸ್ಕಲ್ಲಿ ಹೇಗಿರ್ತಾರೆ ಅನ್ನೋದನ್ನು ನೋಡಿದ ಮೇಲೆ ಈ ವಾರ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರಾ ಅಥವಾ ಇಲ್ವಾ ಅನ್ನೋದನ್ನು ಕಾದು ನೋಡಬೇಕಿದೆ. ಇನ್ನು ಸಿರಿ ಅವರಂತೂ ಯಾವುದೇ ತಂಡದಲ್ಲೂ ಕೂಡ ಇಲ್ಲ, ಉಸ್ತುವಾರಿಯನ್ನು ನಿರ್ವಹಿಸ್ತಿದ್ದಾರೆ. ಹೀಗಾಗಿ ಎರಡು ತಂಡವನ್ನು ಸಂಭಾಳಿಸೋ ಜೊತೆಯಲ್ಲಿ ಹೀಗಾಗಿ ಎರಡು ತಂಡವನ್ನು ಸಂಭಾಳಿಸೋದ್ರಲ್ಲಿ ಜೊತೆಗೆ ಈ ವಾರದ ನಿರ್ಧಾರಗಳನ್ನು ಹೇಗೆ ತಗೊಳ್ತಾರೆ ಮತ್ತು ಅದೆಲ್ಲವೂ ಕೂಡ ಇವರ ನಾಮಿನೇಷನ್ ಮತ್ತು ಎಲಿಮಿನೇಷನ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ. ಸೊ ಇದಕ್ಕಾಗಿ ಈ ವಾರನೇ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಇದಿಷ್ಟು ಈ ವಿಡಿಯೋದ ಬಗ್ಗೆ ಫ್ರೆಂಡ್ಸ್, ಯಾರೆಲ್ಲ ಈ ವಾರ ನಾಮಿನೇಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಂಡ್ವರೆಗೂ ನೋಡೋದಕ್ಕೆ thank you so much. Thanks for watching.